ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT Solution YouTube Kannada channel. ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು MHRD UDISE ಪ್ಲಸ್ಸಲ್ಲಿ ಮಕ್ಕಳ ತರಗತಿಗಳು ತಪ್ಪಾಗಿದ್ದರೆ ಆ ತರಗತಿಗಳನ್ನು ಮತ್ತು ಸೆಕ್ಷನ್ಸ್ಗಳನ್ನು ಯಾವ ರೀತಿ update ಮಾಡಬೇಕು ಎನ್ನುವ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಫಾರ್ ಎಕ್ಸಾಂಪಲ್ ನಿಮಗೆ ಹೇಳೋದಾದರೆ ನೋಡಿ, ಲಾಸ್ಟ್ ಇಯರ್ ನಾವು ನಮ್ಮ ಶಾಲೆಯಲ್ಲಿ LKG UKG ಕ್ಲಾಸ್ಗಳು ಪ್ರಾರಂಭ ಆಗಿದ್ದಾವೆ. ಸೊ ನಾವು ಲಾಸ್ಟ್ ಇಯರ್ ಕೆಲವು ಮಕ್ಕಳನ್ನ LKGಗೆ ಅಡ್ಮಿಷನ್ ಮಾಡ್ಕೊಂಡಿರ್ತೀವಿ. ಈ ವರ್ಷ ಏನಾಗಿದೆ ಅಂದರೆ ಆ LKGಯಲ್ಲಿರ್ತಕ್ಕಂಥ ಕೆಲವು ಮಕ್ಕಳನ್ನು ವಯಸ್ಸಿನ ಆಧಾರದ ಮೇಲೆ ನಾವು ನೇರವಾಗಿ ಒಂದನೇ ತರಗತಿಗೆ ಅಡ್ಮಿಷನ್ ಮಾಡ್ಕೊಂಡಿರ್ತೀವಿ, ಓಕೆನಾ? ಸೊ ಅವರು UKGನ ಸ್ಕಿಪ್ ಮಾಡಿ ಡೈರೆಕ್ಟಾಗಿ LKGಯಿಂದ ಒಂದನೇ ತರಗತಿಗೆ ಈ ವರ್ಷ ಬಂದಿರ್ತಾರೆ. ಸೊ MHRD UDISE ಪ್ಲಸ್ಸಲ್ಲಿ ಅಂತಹ ಮಕ್ಕಳನ್ನು ನಾವು ಪ್ರಮೋಟ್ ಮಾಡಬೇಕು ಮೊದಲು. ಈಗ LKG ಇರ್ತಕ್ಕಂಥ ಮಕ್ಕಳನ್ನು ಪ್ರಮೋಟ್ ಮಾಡಿದರೆ ಅವರು UKGಗೆ ಬರ್ತಾರೆ. ಸೊ ಆ್ಯಕ್ಚುಲಿ ಆ ಮಕ್ಕಳು ಬರಬೇಕಾಗಿರೋದು ಒಂದನೇ ಕ್ಲಾಸಿಗೆ. ಸೊ ಇಲ್ಲಿ ಏನಾಗುತ್ತೆ, ತರಗತಿಯನ್ನು ಚೇಂಜ್ ಮಾಡಬೇಕಾಗುತ್ತೆ. ಸೊ ಅದೇ ರೀತಿ ಕೆಲವು ಸಂದರ್ಭದಲ್ಲಿ ನಾವು ಕೆಲವು ಮಕ್ಕಳನ್ನು ಲಾಸ್ಟ್ ಇಯರು ಏನಾಗಿರಲ್ಲ, ನಾವು ಪ್ರಮೋಟ್ ಮಾಡಿರಲ್ಲ. ಸೊ ಅವರು ಅದೇ ಕ್ಲಾಸಲ್ಲಿ ಉಳ್ಕೊಂಡಿರ್ತಾರೆ. ಮತ್ತು ಕೆಲವು ಕಾರಣಗಳಿಗೆ ತರಗತಿಗಳು ಚೇಂಜ್ ಆಗಿರ್ತವೆ. ಈಗ ಓದ್ತಕ್ಕಂಥ ತರಗತಿನೇ ಬೇರೆ, UDISE ಇರ್ತಕ್ಕಂಥ ತರಗತಿನೇ ಬೇರೆ ಆಗಿರ್ತದೆ. ಸೊ ಹೀಗೆ ಇರ್ತಕ್ಕಂಥ ತರಗತಿಗಳ ಅದಲು ಬದಲಾಗಿದ್ದರೆ, ತಪ್ಪಾಗಿದ್ದರೆ ಅದನ್ನ ಸರಿಪಡಿಸುವುದು ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸರಳವಾಗಿ ಹೇಳ್ಕೊಡ್ತೇನೆ. ಓಕೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ MHRD UDISE ಪ್ಲಸ್ನ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ SATS SAT Solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿ ಅಪ್ಡೇಟನ್ನು ಪಡೀರಿ. ಮಾಹಿತಿ ಇಷ್ಟ ಆದರೆ ಲೈಕ್ ಕೊಡಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ನಿಮ್ಮ MHRD UDISE ಪ್ಲಸ್ನ student ಮಾಡ್ಯೂಲ್ಗೆ ಲಾಗಿನ್ ಆಗಬೇಕು. ಸೊ ಅದರಲ್ಲಿ ಈ ಮೆನು ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದರಲ್ಲಿ ಒಂದು ಆಪ್ಷನ್ಸ್ ಬಿಟ್ಟಿದೆ ನೋಡಿರಿ, class ಮತ್ತು Section ಶಿಫ್ಟ್ ಅಂತ ಒಂದು ಆಪ್ಷನ್ಸ್ ಇದೆ. ಸೊ ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಾನೀಗ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊತೇನೆ. ಈಗ ನಾನು ಲಾಸ್ಟ್ ಇಯರ್ LKG ಇರ್ತಕ್ಕಂಥ ಮಕ್ಕಳನ್ನ ಈಗ UKG promote ಮಾಡಿದ್ದೇನೆ. ಸೊ UKGಯಿಂದ ಅವರು ಫಸ್ಟ್ ಸ್ಟ್ಯಾಂಡರ್ಡಿಗೆ ಬರಬೇಕು. ಸೊ ಇದೇ ರೀತಿ ನೀವು ಯಾವ ತರಗತಿಯಲ್ಲಿರ್ತಕ್ಕಂಥ ಮಗು ಯಾವ ತರಗತಿಗೆ ಬರಬೇಕು, ಅಟ್ ಪ್ರೆಸೆಂಟ್ ಆ ಮಗು ಯಾವ ತರಗತಿಯಲ್ಲಿದೆ ಆ ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಯಾವ ತರಗತಿಗೆ ಬೇಕು ಆ ತರಗತಿ ನಾವು ಅಡ್ಮಿಷನ್ ಮಾಡ್ಕೋಬೋದು, ಓಕೆನಾ? ಸೊ ನಾನೀಗ UKG select ಮಾಡ್ಕೊತೇನೆ, Section select ಮಾಡ್ಕೊತೇನೆ, ಗೋ ಮೇಲೆ ಕ್ಲಿಕ್ ಮಾಡ್ತೇನೆ. ಗೋ ಮೇಲೆ ಕ್ಲಿಕ್ ಮಾಡಿದಾಗ ಆ ತರಗತಿಯಲ್ಲಿರ್ತಕ್ಕಂಥ ಮಕ್ಕಳು ಹೆಸರು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ನೋಡ್ಬೋದು ಇಲ್ಲಿ class ಮತ್ತು ಸೆಕ್ಷನ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ನಾನೀಗ ಒಂದು ಮಗುವನ್ನ ಯಾವ ರೀತಿ class ಮತ್ತು Section update ಮಾಡಬೇಕಂತ ನಿಮಗೆ ತೋರಿಸ್ತೇನೆ.
ಸೊ ಯಾವ ಮಗು class ನೀವು update ಮಾಡಬೇಕು ಆ ಮಗುವಿನ ಮುಂದೆ ಸೆಲೆಕ್ಟ್ ಮಾಡಿಕೊಂಡ್ರೆ ಆ ಮಗುವಿನ ಒಂದು ಇದು class, ಹಿಂದಿನ ತರಗತಿ, ಪ್ರಸ್ತುತ ತರಗತಿ, ಮುಂದಿನ ತರಗತಿ ಏನಾಗುತ್ತೆ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ನೀವು ಯಾವ ತರಗತಿಗೆ ಅಟ್ ಪ್ರೆಸೆಂಟ್ ಮಗು ಇರಬೇಕು ಆ ತರಗತಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮುಂದೆ ಇರ್ತಕ್ಕಂಥ update ಕಾಲಮ್ ಮೇಲೆ ಕ್ಲಿಕ್ ಮಾಡಿ. Section successfully update ಅಂತ ಬಂತು. ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಕೆ ಮೇಲೆ ಕ್ಲಿಕ್ ಮಾಡಿ. ಸೊ ಇದನ್ನು ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿ ಸ್ಕೂಲ್ ಡ್ಯಾಶ್ಬೋರ್ಡಿಗೆ ಬನ್ನಿ. ಡ್ಯಾಶ್ಬೋರ್ಡಿಗೆ ಬಂದು ನೀವು ಯಾವ ತರಗತಿಗೆ ಆ ಮಗು ಬರಬೇಕಿತ್ತೋ ಆ ತರಗತಿಯ ಒಂದು ನೀವು ಇದನ್ನು ಓಪನ್ ಮಾಡ್ಕೊಳ್ಳಿ. ನಾನು Section ವೈಸ್ ಓಪನ್ ಮಾಡಿಕೊಂಡು ಈಗ ಮಗು ಒಂದನೇ ತರಗತಿಗೆ ಬರಬೇಕಿತ್ತು, ಆ ಒಂದನೇ ತರಗತಿ ಮೇಲೆ ಕ್ಲಿಕ್ ಮಾಡ್ತೇನೆ. ಒಂದನೇ ತರಗತಿ ಕ್ಲಿಕ್ ಮಾಡಿದಾಗ ಇಲ್ಲಿ ಚೆಕ್ ಮಾಡ್ಬೋದು, ಆ ಮಗು ಹೆಸರಲ್ಲಿ ಡಿಸ್ಪ್ಲೇ ಆಗಿರುತ್ತೆ, ಸರಿನಾ? ಸೊ ಈ ರೀತಿ ನೀವೇನು ಮಾಡಿ ಯಾವ ಮಕ್ಕಳ ಒಂದು ಮಾಹಿತಿನ update ಮಾಡ್ಕೋಬೇಕು ಆ ಮಕ್ಕಳ ಮಾಹಿತಿನ ನೀವು ಈ ರೀತಿ ಸುಲಭವಾಗಿ ಕ್ಲಾಸನ್ನು ಚೇಂಜ್ ಮಾಡ್ಕೋಬೋದು. ಓಕೆ, ಸೊ ಇದು MHRD UDISE ಪ್ಲಸ್ಸಲ್ಲಿ ಬಿಟ್ಟಿರ್ತಕ್ಕಂಥ ಹೊಸ ಅಪ್ಡೇಟು. ನೋಡಿ, ಆ ಅಪ್ಡೇಟ್ಗಳು ಯಾವಾಗ ಬಿಡ್ತಾರೋ ಆ ಅಪ್ಡೇಟ್ಗಳನ್ನು ಆವಾಗ ಯುಟಿಲೈಸ್ ಮಾಡಿಕೊಂಡು ಅದನ್ನ ಸರಿಪಡಿಸ್ಕೊಂಡ್ರೆ ಬೆಟರು. ಓಕೆ, ಯಾವಾಗ ಬೇಕಾದರೂ ತೆಗಿಬೋದು. ಸೊ ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು update ಪಡ್ತಾ ಇರಿ. Thanks for watching. ಧನ್ಯವಾದಗಳು.